ನಮ್ಮ ಅಜ್ಜಿ ಒಬ್ಬರಿದ್ದರು. ಅವರು ದಿವಸಾನು ಊಟ ಮಾಡಬೇಕಾದ್ರೆ, ತಿನ್ಬೇಕಾದ್ರೆ, ಏನಾದರೂ ಹೊಟ್ಟೆಗೆ ಹಾಕಬೇಕಾದ್ರೆ ಮೊದಲು ಭಗವಂತನ ನಾಮಸ್ಮರಣೆ ತಗೋತಿದ್ರು. ಅವ್ರು ಏನಂತಿದ್ರು ಅಂದ್ರೆ ಮರಾಠಿ ಒಳಗೆ ದೇವಾ ತುಮತ ತುಮಿ ಜೇವಾ ಅಂತಿದ್ರು. ಅಂದರೆ ಏನು, ಭಗವಂತನೇ ನೀ ಕೊಟ್ಟದ್ದು ನೀನೇ ಉಣ್ಣು ಅಂತ ಹೇಳಿದ್ರು. ಅಂದ್ರೆ ಏನು, ಭಗವದರ್ಪಣ ಅದು. ನಾನು ಅನ್ನೋದು ಭಾವ ಇಲ್ಲ ಅಲ್ಲಿ. ಎಂಥ ಅಮೂಲ್ಯವಾದದ್ದು. ಆ ನೋಡಿದ್ರೆ ಸಾಲಿ ಕಲ್ತವರೆಲ್ಲ ಏನಲ್ಲ ಅವರು, ಆ ಭವ ಭಕ್ತಿ ಅವರಲ್ಲೇ ಜಾಗೃತ ಆಗಿತ್ತು. ದೇವರೇ ನೀ ಕೊಟ್ಟದ್ದು ನೀನು ಉಣ್ಣು ಅಂತೇಳಿ ಹೇಳ್ತಾರಲ್ಲ, ಅದು ನಮ್ಮ ಮನೆಯಾಗಿ ಭಾಳ ಪರಿಣಾಮ ಬೀರ್ತಿತ್ತು ದೇವರಿಗೆ. ಅವನು ಅವ್ನು ಕಾಣದೆ ಕಾಣದಿರಲಿ ತೊಗೊಂಡು ಏನು ಮಾಡಬೇಕಾಗಿದೆ, ಇದೆಲ್ಲ ಕೊಟ್ಟದ್ದು ಅವನು, ಅವನದೆಲ್ಲ ದೇವರು ಕೊಟ್ಟದ್ದೆಲ್ಲ. ಎಷ್ಟು ಭಾವ, ಆ ಭಾವದಿಂದ ಎಲ್ಲರೂ ಇದ್ಬಿಟ್ರೆ ಪ್ರತಿಯೊಂದು ಭಗವದರ್ಪಣ ಮಾಡಿ ಸೇವನೆ ಮಾಡಿದರೆ ಅದು ಸಾರ್ಥಕ ಆಗ್ತದೆ, ಬದುಕನ್ನು ಸಾರ್ಥಕ ಆಗ್ತದೆ. ಆ ಭಗವಂತನ ಪ್ರೀತ ಪ್ರೀತ್ಯರ್ಥದು, ಭಗವಂತನಿಗೆ ಕೃತಜ್ಞತೆಯನ್ನು ಅರ್ಪಿಸಿದಂಗೆ ಆಗ್ತದೆ. ಯಾಕಂದರೆ ನಾವು ಹೊಟ್ಟೆ ಬಟ್ಟೆಗೆಲ್ಲ ಕೊಟ್ಟು, ಕ್ಷಣ ಕ್ಷಣಕ್ಕೂ ಎಲ್ಲ ಆರೋಗ್ಯ ಆರೋಗ್ಯ ಕೊಟ್ಟು, ನಮಗೆ ಆಶ್ರಯ ಕೊಟ್ಟು, ಅನ್ನಾಶ್ರಯ ಕೊಟ್ಟು ಸರ್ವ ಸರ್ವ ಭಗವಂತನಿಗೆ ನಾವು ನೆನೆಸಲಿಲ್ಲ ತೊಗೊಂಡು ಏನು ಮಾಡಬೇಕಾಗಿದೆ? ಸುಮ್ಮನೆ ಬಂತು ಎಲ್ಲಿಂದ ಬಂತು ಅನ್ನೋದಲ್ಲ, ಎಲ್ಲ ಅವನ ಕೊಡುಗೆ. ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಅಂತಾರೆ ಶರಣರು. ನಾವು ಯಾವತ್ತೂ ಕೃತಜ್ಞರಾಗಿರಬೇಕು, ಅನ್ನೋದಕ್ಕೆ ಕೃತಜ್ಞರಾಗಬಾರ್ದು. ಕೊಟ್ಟದ್ದು ಉಪಕಾರ ಸ್ಮರಣೆ ಮಾಡಬೇಕು. ಪ್ರತಿ ಪ್ರತಿಯೊಂದು ಪ್ರಜ್ಞೆಯಿಂದ ನಾವು ಸೇವನೆ ಮಾಡಬೇಕು. ಆಹಾರ ಸೇವನೆ ಮಾಡಬೇಕಾದ್ರೂ ಅವನು ಕೊಟ್ಟದ್ದು ಅಂತೇಳಿ ಕೃತಜ್ಞತೆಯಿಂದ ಸ್ವೀಕಾರ ಮಾಡಿದರೆ ಅದು ರಕ್ತ ರಸ ಮಜ್ಜನ ವೀರ್ಯ ಒಳ್ಳೆಯದಾಗ್ತದೆ. ಹೀಗೆ ನಾವು ಕೃತಜ್ಞತೆಯನ್ನು ಅರ್ಪಿಸಬೇಕು ಯಾವಾಗಲೂ.